ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕನಗಾಲ ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಬಾಲಕರ ವಸತಿ ನಿಲಯವು ಸದ್ಯ ದುಸ್ಥಿತಿಯಲ್ಲಿದ್ದು, ನಿರಂತರ ಅವ್ಯವಸ್ಥೆಗಳು ಬೆಳಕಿಗೆ ಬರ್ತಿವೆ. ಮಕ್ಕಳು ಇಲ್ಲದಿದ್ರೂ ಹೆಚ್ಚುವರಿ ಮಕ್ಕಳ ಹಾಜರಾತಿ ತೋರಿಸಿ ಸರ್ಕಾರದ ನಿಧಿಯನ್ನ ದುರ್ಬಳಕೆ ಮಾಡುತ್ತಿರುವ ಆರೋಪಗಳಿಗೆ ಸ್ಥಳೀಯರು ಧಿಕ್ಕಾರವನ್ನ ಹಾಕಿದ್ದಾರೆ. ವಸತಿ ನಿಲಯದ ವಾರ್ಡನ್ ಹೇಮಲತಾ ಬಸಲಿಂಗಗೋಳರವರು ಬಯೋಮೆಟ್ರಿಕ್ ಹಾಜರಾತಿಯಲ್ಲಿಯೇ ಅವ್ಯವಹಾರ ಎಸಗುತ್ತಿದ್ದು, ಮಕ್ಕಳಿಲ್ಲದಿದ್ರೂ ಹೆಚ್ಚುವರಿ ಹಾಜರಾತಿಯನ್ನ ತೋರಿಸುತ್ತಿರುವುದು ಬಹಿರಂಗವಾಗಿದೆ. ಈ ಮೂಲಕ ವಿದ್ಯಾರ್ಥಿಗಳಿಗಾಗಿ ನಿಯೋಜಿಸಲಾದ ಹಣವನ್ನ ಲೂಟಿ ಮಾಡಲಾಗ್ತಾ ಇದೆ ಎಂಬ ಆಕ್ರೋಶ ವ್ಯಕ್ತವಾಗಿದೆ.
ಸರ್, ಈಗ ಹುಕ್ಕೇರಿ ತಾಲೂಕು ಕನಗಲ ಹಾಸ್ಟೆಲ್ದೊಳಗಡೆ ಒಂದು ಇನ್ಸೆಂಟಿವ್ ಆಗಿತ್ತು ಸರ್, ಸ್ವಚ್ಛತೆ ಬಗ್ಗೆ ಮತ್ತು ವಾರ್ಡನ್ ಅವರ ದುರ್ವರ್ತನೆ ಸರ್, ಅದ್ರ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಸರ್, ಹುಕ್ಕೇರಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಾವು ಏನು ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿ ಕೆಲವೊಂದು ಫೋಟೋಗಳನ್ನು ನನಗೆ ಕಳಿಸಿದ್ರಿ. ತಕ್ಷಣ ನಾನು ಆ ವಸತಿ ನಿಲಯಕ್ಕೆ ಅದೇ ಅದೇ ದಿವಸ ಸಾಯಂಕಾಲ ಐದು ಮೂವತ್ತಕ್ಕೆ ನಾನು ಹೋಗಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಪರಿಶೀಲನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಕಸ ಮತ್ತು ಕಡ್ಡಿ ಇವುಗಳನ್ನೆಲ್ಲ ಮರನೇ ಮರನೇ ದಿನ ಬೆಳಗ್ಗೆನೇ ಅದನ್ನು ತೆರವುಗೊಳಿಸಲಿಕ್ಕೆ ನಾನು ವಾರ್ನಿಂಗ್ ಮಾಡಿದೆ. ಅದರ ಪ್ರಕಾರ ಅವರು ಮಾರನೇ ದಿನವೇ ಅದನ್ನೆಲ್ಲ ತೆರವುಗೊಳಿಸಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡಾರ. ಅದರ ಮೇಲೆ ನಾನು ವಾರ್ಡನ್ನಿಗೆ ಕಟ್ಟುನಿಟ್ಟಾದ ಸೂಚನೆ, ಇದು ಕಾರಣ ಕೇಳುವ ನೋಟಿಸನ್ನು ಕೊಟ್ಟೆ. ಈಗ ಕಾರಣ ಕೇಳುವ ನೋಟಿಸಿಗೆ ಉತ್ತರ ಇವತ್ತು ಅಥವಾ ನಾಳೆಗೆ ಅವರು ಕೊಡಬೇಕಾಗ್ಯದ. ಮೂರು ದಿನದಲ್ಲಿ ಕೊಡಲಿಕ್ಕೆ ತಿಳಿಸಿದ್ದೀವಿ. ಅವರು ಕಾರಣ ಕೇಳಿ ಕೊಟ್ಟ ನೋಟಿಸಿಗೆ ನನಗೆ ಉತ್ತರಕ್ಕೆ ನನಗೆ ಸಮಾಧಾನ ಅನಿಸದೇ ಇದ್ದರೆ ಮತ್ತೊಂದು ಅವ್ರಿಗೆ ನೋಟಿಸ್ ಕೊಟ್ಟು ನಾನು ಮೇಲಾಧಿಕಾರಿಗಳಿಗೆ ವರದಿ ಮಾಡ್ತೀನಿ ಸರ್, ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ.
ವಸತಿ ನಿಲಯಕ್ಕೆ ನೀಡಲಾಗುವ ಅನುದಾನ ಸರಿಯಾಗಿ ಬಳಕೆಯಾಗದೆ ಅನಧಿಕೃತ ಖಾತೆಗಳಲ್ಲಿ ಹಣ ವರ್ಗಾವಣೆ ಮಾಡ್ತಿರುವ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ನಿಲಯದಲ್ಲಿ ಶೌಚಾಲಯ, ಕುಡಿಯುವ ನೀರು, ಕಲಿಕಾ ಕೊಠಡಿ ಸ್ವಚ್ಛ ಮಾಡದಂತೆ ಮೂಲಭೂತ ಸೌಕರ್ಯಗಳ ಕೊರತೆಯು ಮಕ್ಕಳ ಕಠಿಣ ಪರಿಸ್ಥಿತಿಯನ್ನು ಸೃಷ್ಟಿಸಿದೆ. ಕನಗಾಲ ಸೇರಿದಂತೆ ಹುಕ್ಕೇರಿ ತಾಲೂಕಿನ ಹಲವು ವಸತಿ ಶಾಲೆಗಳಲ್ಲಿ ವರ್ಷಗಟ್ಟಲೆ ಕಾರ್ಯನಿರ್ವಹಿಸುವ ವಾರ್ಡನ್ಗಳು ಸ್ಥಳೀಯ ಆಡಳಿತದಲ್ಲಿಯೇ ದರ್ಬಾರ್ ನಡೆಸ್ತಾ ಇರುವುದು ಸಾರ್ವಜನಿಕ ಅಸಮಾಧಾನಕ್ಕೆ ಕಾರಣವಾಗಿದೆ. ವಾರ್ಡನ್ಗಳನ್ನ ಹದವಾಗಿ ವರ್ಗಾವಣೆ ಮಾಡದೇ ಇದ್ರೆ ಇಂತಹ ಅಕ್ರಮಗಳು ತಡೆಯಲು ಸಾಧ್ಯವಿಲ್ಲ ಎಂದು ಜನರು ಒತ್ತಾಯಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರತಿಕ್ರಿಯೆ ನಿರೀಕ್ಷೆ. ಇಲ್ಲಿನ ವಸತಿ ನಿಲಯದಲ್ಲಿ ಶಿಸ್ತು ಮತ್ತು ಸುವ್ಯವಸ್ಥೆ ಕಾಪಾಡುವ ಜವಾಬ್ದಾರಿ ಸರ್ಕಾರದ ಮೇಲಿದ್ದು, ಸಮಾಜ ಕಲ್ಯಾಣ ಇಲಾಖೆ ಈ ದುಸ್ಥಿತಿಯನ್ನು ತಕ್ಷಣ ಸರಿಪಡಿಸುವ ನಿರೀಕ್ಷೆ ಇದೆ. ಜಿಲ್ಲಾಡಳಿತ ಹಾಗೂ ತಾಲೂಕು ಅಧಿಕಾರಿಗಳು ಈ ಬಗ್ಗೆ ತಕ್ಷಣ ಸ್ಪಂದಿಸಿ ಮಕ್ಕಳ ಕಲಿಕೆಗೆ ಸಮರ್ಪಕವಾದ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಕ್ರಮ ವಹಿಸಬೇಕಾಗಿದೆ. ಈ ದುಸ್ಥಿತಿಯನ್ನು ಸರಿಪಡಿಸಲು ಹೊಸ ವಾರ್ಡನ್ಗಳ ನೇಮಕ ಹಾಗೂ ಸೌಲಭ್ಯಗಳ ಸುಧಾರಣೆಯ ಅಗತ್ಯವಿದ್ದು, ಸರ್ಕಾರ ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವುದು ಅನಿವಾರ್ಯವಾಗಿದೆ.
ಅಧಿಕಾರಿಗಳು ಹೇಳೋಕ್ಕಿಂತ ಮುಂಚೆನೇ ವರ್ಕ್ ಮಾಡ್ಬೇಕು ಸರ್, ಯಾಕಂದ್ರೆ ಮಕ್ಕಳ ಭವಿಷ್ಯ ಸರ್. ಇಷ್ಟೊಂದು ಸರ್ಕಾರಿ ಸೌಲಭ್ಯಗಳನ್ನು ಕೊಟ್ಟರು ಕೂಡ ಅವ್ರು ಯಾಕೆ ಈ ರೀತಿ ಅಧಿಕಾರಿಗಳ ಗಮನಕ್ಕೆ ತರದೆ ಈ ರೀತಿ ವ- ದುರ್ವರ್ತನೆ ನಡ್ತಾ ಇದೆ?
ಈಗ ತಾವು ಹೋಗಿ ಭೇಟಿ ನೀಡಿದ ನಂತರ ನಾನು ನಮ್ಮ ತಾಲೂಕಿನ ಎಲ್ಲ ವಸತಿ ನಿಲಯಗಳ ವಾರ್ಡನ್ರಿಗೆ ನಾನು ನಿನ್ನೆ ದಿವಸ ಮೀಟಿಂಗ್ ಕರೆದಿದ್ದೆ ಸರ್. ಎಲ್ಲೂ ಯಾವುದೇ ವಸತಿ ನಿಲಯಗಳಲ್ಲಿ ಕಸ ಕಡ್ಡಿ ಮತ್ತು ಇನ್ನಿತರ ಗಲೀಜು ಏನು ಇರಲ್ಲ ಇರಬಾರ್ದು. ಒಂದು ವೇಳೆ ಇದ್ದರೆ ಅದಕ್ಕೆ ನೇರವಾಗಿ ವಾರ್ಡನ್ರ ಹೊಣೆಗಾರರು ಅಂತೇಳಿ ನಾನು ಕಟ್ಟುನಿಟ್ಟಾಗಿ ಸೂಚನೆ ನೀಡಿ ಮೀಟಿಂಗ್ ಮಾಡಿ ಅದನ್ನು ಪ್ರೊಸೀಡಿಂಗ್ನು ಕೂಡ ಮಾಡಿ ನಾನು ಅವ- ಸಂಬಂಧಪಟ್ಟ ವಾರ್ಡನ್ರಿಗೆ ನೀಡ್ತಾ ಇದ್ದೀನಿ ಸರ್.
ಸರ್, ಬಯೋಮೆಟ್ರಿಕ್ ಎಲ್ಲ ಹಾಸ್ಟೆಲ್ದೊಳಗೆ ಕಡ್ಡಾಯ ಮಾಡಿದ್ದೀರಾ ಸರ್?
ಬಯೋಮೆಟ್ರಿಕ್ ಎಲ್ಲ ವಸತಿನಲ್ಲಿ ಕಡ್ಡಾಯ ಇದೆ ಸರ್.
ಸರ್, ಈಗ ಅಲ್ಲಿ ಅಡುಗೆ ಸಿಬ್ಬಂದಿಯವ್ರದ್ದು ತಂಬುಗಳ ಕೇಳಿ ಬರ್ತಾ ಇದೆ ಸರ್ ಮಕ್ಕಳದ ಇದ್ರೊಳಗಡೆಗೆ, ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಅದು ಅದನ್ನು ಪರಿಶೀಲಿಸ್ತಾ ಇದ್ದೀನಿ ಸರ್. ಪರಿಶೀಲಿಸಿ ಹಂಗೆ ಒಂದು ವೇಳೆ ಏನಾದ್ರು ಇದ್ರೆ ಅವರು ಸ ಯಾರು ಸಂಬಂಧಪಟ್ಟವ್ರು ಇದಾರಲ್ಲ ಸರ್, ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಮೇಲಾಧಿಕಾರಿಗಳಿಗೆ ವರದಿ ಮಾಡ್ತೀನಿ ಸರ್.
Okay sir.